ಕರ್ನಾಟಕದ ಇತಿಹಾಸ ಎಲ್ಲಿಂದ ಪ್ರಾರಂಭವಾಯಿತು ಗೊತ್ತಾ? ನಮ್ಮ ಮೊದಲ ರಾಜಧಾನಿ ಬನವಾಸಿಯಿಂದ. ಇದು ಕೇವಲ ಒಂದು ಗ್ರಾಮವಲ್ಲ, ಸುಮಾರು 2300 ವರ್ಷಗಳ ಇತಿಹಾಸವಿರುವ ಜೀವಂತ ಪರಂಪರೆ. ಪುರಾಣಗಳ ಪ್ರಕಾರ ಮಹಾಭಾರತದಲ್ಲಿ ಇದನ್ನು ವನವಾಸಕ ಎಂದು ಕರೆಯಲಾಯಿತು. ಕ್ರಿಸ್ತ ಪೂರ್ವ 3ನೇ ಶತಮಾನದಲ್ಲಿ ಮೌರ್ಯ ಚಕ್ರವರ್ತಿ ಅಶೋಕನು ಇಲ್ಲಿಗೆ ಧರ್ಮ ಪ್ರಚಾರಕರನ್ನು ಕಳುಹಿಸಿದ್ದು, ಬೌದ್ಧ ಧರ್ಮದ ಪ್ರಮುಖ ಕೇಂದ್ರವಾಗಿ ಬನವಾಸಿ ಮೆರೆದಿತ್ತು. ನಂತರ ಬಂದಿದ್ದು ಕರ್ನಾಟಕದ ಹೆಮ್ಮೆ ಮಯೂರವರ್ಮನು ಇಲ್ಲಿ ಕದಂಬ ಸಾಮ್ರಾಜ್ಯವನ್ನು ಕ್ರಿಸ್ತ ಶಕ 4ನೇ ಶತಮಾನದಲ್ಲಿ ಸ್ಥಾಪಿಸಿದ. ಇದು ನಮ್ಮ ಕನ್ನಡ ನೆಲದ ಮೊದಲ ಸ್ವತಂತ್ರ ರಾಜಧಾನಿ. ಕನ್ನಡವನ್ನು ಆಡಳಿತ ಮತ್ತು ಸಂಸ್ಕೃತಿಯಲ್ಲಿ ಬೆಳೆಸಿದ ಕೀರ್ತಿ ಕದಂಬರಿಗೆ ಸಲ್ಲುತ್ತದೆ. ಇಲ್ಲಿ ದೊರೆತ 5ನೇ ಶತಮಾನದ ನಾಣ್ಯಗಳು ಇದಕ್ಕೆ ಸಾಕ್ಷಿ. ಕನ್ನಡದ ಆದಿಕವಿ ಪಂಪನಿಗೆ ಬನವಾಸಿಯ ಸೌಂದರ್ಯ ಅಚ್ಚುಮೆಚ್ಚು. ಆರಂಕುಶವಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಅವನು ಹಾಡಿ ಹೊಗಳಿದ. ಈ ನಾಡಿನ ಹೃದಯ ಭಾಗದಲ್ಲಿರುವುದು ಶ್ರೀ ಮಧುಕೇಶ್ವರ ದೇವಾಲಯ. 5ನೇ ಶತಮಾನದಲ್ಲಿ ಆರಂಭಗೊಂಡ ಈ ದೇಗುಲ ಕದಂಬ, ಚಾಲುಕ್ಯ, ಹೊಯ್ಸಳರಂತಹ ಹಲವು ರಾಜವಂಶಗಳ ವಾಸ್ತುಶಿಲ್ಪವನ್ನು ತನ್ನ ಒಡಲಲ್ಲಿ ಅಡಗಿಸಿಕೊಂಡಿದೆ. ಕೇವಲ ನಮ್ಮ ದೇಶದ ಇತಿಹಾಸಕಾರರು ಮಾತ್ರವಲ್ಲ, ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ಮತ್ತು ಚೀನಿ ಯಾತ್ರಿಕ ಹ್ಯೂಯೆನ್ ಸಾಂಗ್ ಅವರ ದಾಖಲೆಗಳಲ್ಲಿಯೂ ವೈಭವಯುತ ಬನವಾಸಿಯ ಉಲ್ಲೇಖವಿದೆ. ಇದು ಆ ಕಾಲದಲ್ಲಿ ವಿಶ್ವದ ಗಮನ ಸೆಳೆದಿದ್ದ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಕಾಲ ಬದಲಾದರೂ ಬನವಾಸಿಯ ಮಣ್ಣಿನಲ್ಲಿ ಇಂದಿಗೂ ಆ ವೈಭವದ ಕಂಪಿದೆ. ಕರ್ನಾಟಕದ ಚರಿತ್ರೆಯನ್ನು ಸಾರುವ ಈ ಪುರಾತನ ರಾಜಧಾನಿ ಪ್ರತಿಯೊಬ್ಬ ಕನ್ನಡಿಗನ ಹೆಮ್ಮೆ ಮತ್ತು ನೋಡಲೇಬೇಕಾದ ಸ್ಥಳ.